ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello, hello.
Hello.
Sir, Tata Intra V10 ಒಂದು ಗಾಡಿ.
ಅಣ್ಣ, ಬಿಟ್ಟಿದ್ದೀವ್ರಿ.
ಮಾಡಲ್ ಎಷ್ಟು ಗಾಡಿ?
19 ರೀ.
ಓನರ್ ಎಷ್ಟಾಗಿದೆ?
ಹೋರಿ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ನಾವ್ ಸೆಕೆಂಡ್ ರೀ. ಇನ್ ತಗೊಳೋರ್ ಥರ್ಡ್ ಪಾರ್ಟಿ ರೀ. ನನ್ನ ಹೆಸರಲ್ಲಿ ಇನ್ನೂ RC card ಆಗಿಲ್ರಿ. ಈಗ ಮಾಡಾಕ್ ಕೊಟ್ಟನ್ರಿ, ಇನ್ನೊಂದ್ 4-5 ದಿನದಾಗ ಬರ್ಬೋದ್ರಿ ಅದ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ, ಎಲ್ಲಾ ರನ್ನಿಂಗ್ ಅದಾವ್ರಿ.
ಯಾವ್ದಾದ್ರು ಲೋನ್ ಐತಾನ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ರಿ, ಅಡಿಕ್ಯಾಶ್ ಐತ್ರಿ.
ಲೋನ್ ಇಲ್ಲ.
ಹಾಂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಓರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 88,000 ಚಿಲ್ಲರ್ ಐತ್ ನೋಡ್ರಿ, 88,000 ರೀ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜನ್ ಚಲೋ ಐತ್ರಿ. ನಾವ್ ಸುಮ್ ಇಂಜನ್ ಗಾಡಿ ಚಲೋ ಐತ್ರಿ. ಗಾಡಿ ನೋಡ್ರಿ ಕೊಡುವಂಗಿಲ್ರಿ. ಸುಮ್ ನಮಗ್ ಇಲ್ಲಿ ಬಾಡಿಗೆ ಇಲ್ಲ, ಬಾಡಿಗೆ ಇಲ್ದಾರ ಕೊಡಾತನ್ರಿ.
ಓಕೆ ಓಕೆ ಲೋನ್ ಇಲ್ಲ ಅಲ್ಲ?
ಓರಿ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇಲ್ರಿ, ಅಡಿಕ್ಯಾಶ್ ಐತ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನ್ ಮಾಡ್ಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ, ಎಕ್ಸ್ಟ್ರಾ ಮಾಡ್ಸಿದ್ರ ಬಾಳ ಐತ್ರಿ ಅದಕ್ಕೆಲ್ಲ.
ಬಂಪರ್ ಎಲ್ಲ ಹಾಕ್ಸಿದ್ರ?
ಹುಡ್ಡ ಅವನ್ನೆಲ್ಲಾ ನಾನ ಮಾಡಿದ್ರಿ. ಹುಡ್ಡ ಪಡ್ಡ, ಹುಡ್ಡ ಆತು ಏನಿದ್ರಿಕಲ್ರಿ, ಹುಡ್ಡ ಟೈರ್ಗಳ ಎಲ್ಲಾನು ತಗೊಂಡ್ ಬಂದ್ ಎಲ್ಲಾ ಕೆಲಸ ಮಾಡಿಸಿ ತರ್ಬಿನ್ರಿ. ಆಯಿಲ್ ಚೇಂಜ್, ಹೌಸಿಂಗ್ ದಾಗಿಂದು, ಗೇರ್ ಬಾಕ್ಸ್ ದಾಗಿಂದು ಆಯಿಲ್ ಚೇಂಜ್ ಎಲ್ಲಾ. ಒಂದ್ ಬಲ್ಕಿಂದ ಒಂದ್ ಡಿಸ್ಕ್ ಹೋಗಿತ್ರಿ, ಅದೆಲ್ಲಾ ಸರಿ ಮಾಡಿ.
ಎಷ್ಟು ಕೊಡುತ್ತೆ ಮೈಲೇಜ್ ಇದು?
ಅದ್ ಎಷ್ಟ್ ಕೊಡ್ತೈತಿ ಆಂಬಲ್ರಿ, ನಾವು ಅಷ್ಟೊಂದ್ ಇದನ್ ಮಾಡ್ಲಿಲ್ರಿ ಅದನ್ನ. ಬಾಡಿಗೆನ ಹೋಗಿಲ್ರಿ ಅದ್ ಬಂದಾಗಿಂದ ರೀ.
ಓಕೆ ಓಕೆ ಲೊಕೇಶನ್ ಎಲ್ಲೈತೆ ಗಾಡಿ?
ಇದು ಹುಲ್ಕುಂದ್ರಿ, ರಾಮದುರ್ಗ ತಾಲೂಕ್ ಹುಲ್ಕುಂದ್ರಿ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
5.20 ರೀ.
5.20. ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ನೋಡಿ ಕೊಡಾಕ್ ಬರ್ತೈತ್ರಿ ಏನ್ ಮಾತಾಡಿ ಕ್ಯಾಸ್.
ಒಂದು 10-20 ಸಾವಿರ ಬಿಡ್ತೀರಾ?
ಹಾನ್ ರೀ.
ಒಂದು ಐದು, ಈಗ 5.20 ಹೇಳ್ತಾ ಇದ್ದೀರಾ.
ಹಾನ್ ರೀ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹಾನ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತಣ್ಣ, ಆಯ್ತಣ್ಣ, ಹ್ಞೂ.
Thank you.
ಹಾಂ.